ಸರಿಯಾಗಂತ ಈಗ.
ಸರಿಯಾಗಂತೀನೀಗ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಸಿ
ಯಾವ ಇವು ಇವೆಲ್ಲ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಿಮ್ಮ ಅಶ್ನಿ
ಏ ಮಸ್ನಿ. ಫಸ್ಟ್ ಟೈಮ್ ಶಿವ ಇಷ್ಟು ನಗಿತಾರ ನೋಡ್ತಾ ಇರೋದು ಫ್ರೆಂಡ್ಸ್. ನಾನಂತೂ ಒಂದಕ್ಕೊಂದಂಗೆ ಅಂತಾಳೆ.
ಹೊಂದ್ಸ್ಕೊಂಡು ಅಂತಾಳೆ.
ಒಂದ್ ಸ್ಪೂನ್ ಅಷ್ಟು ಮೆಣಸು ಪುಡಿ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಬೇಗ ಜೀರ್ಣ ಆಗ್ತೈತಪ್ಪಿ ನಿನಗೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ. Happy Sunday friends. ನೋಡಿ, ಇವತ್ತು ಭಾನುವಾರನು ಜಡಿ ಹಿಡ್ಕೊಂಡೈತೆ. ಮಟನ್ ಚಿಕನ್ ಏನು ತಿನ್ನಕ್ ಬಿಡ್ತಾ ಇಲ್ಲ ಈ ಮಳೆ. ಹಂಗಾಗಿ ಮಧ್ಯದಿಂದಾನೇ ಮಳೆ ಸ್ಟಾರ್ಟ್ ಆಗೈತೆ ಫ್ರೆಂಡ್ಸ್. ಒಂದು ಒಂದು ಗಂಟೆಯಿಂದಾನೆ ಈಗ ಎರಡು ಗಂಟೆ ಆಯ್ತು. ಫುಲ್ ಜೋರ್ ಮಳೆ ಆಗಿ ಈಗ ಒಂದ್ ಸ್ವಲ್ಪ ಕಮ್ಮಿ ಆಗೈತೆ. ಹಂಗಾಗಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ. ಇವತ್ತಿನ ವ್ಲಾಗ್ ಏನು ಅಂದ್ರೆ ಶಿವನ ಇಮಿಟೇಟ್ ಮಾಡೋ ವ್ಲಾಗ್ ಫ್ರೆಂಡ್ಸ್. ಇವತ್ತು ತುಂಬಾ ಜನ ಫ್ರೆಂಡ್ಸ್ ಕೇಳ್ಕೊಂಡಿದ್ರಿ ಈ ತರ ಒಂದು ವಿಡಿಯೋ ಮಾಡಿ ಅಂತ. ಆ, ನಾನೇನೇ ಒಂದು ಫ್ರಾಂಕ್ ವಿಡಿಯೋ ಆಗ್ಲಿ, ಏನೇ ಒಂದು ವಿಡಿಯೋ ಅಂದ್ರೆ ಈ ತರ ಫನಿ ವಿಡಿಯೋಸ್ ಮಾಡ್ಬೇಕಾದ್ರೆ ಭಾನುವಾರನೇ ನಮ್ಗೆ ಟೈಮ್ ಸಿಗೋದು, ಅಂದ್ರೆ ಶಿವ ಫ್ರೀಯಾಗಿ ಸಿಗೋದು. ಅದಕ್ಕೋಸ್ಕರ ಇವತ್ತು ಮಾಡೋಣ ಅನ್ಕೊಂಡು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೆ ಶಿವ ಡ್ರೆಸ್ ಹಾಕೊಂಡಿದ್ದೀನಿ. ಶಿವ ತರನೇ ಮಾಡ್ಬೇಕಲ್ಲ ಇವತ್ತು ವಿಡಿಯೋಸ್. ಅದಕ್ಕೋಸ್ಕರ ಏನಿಲ್ಲ, ಮೊಬೈಲ್ ನೋಡೋದು, ತಿನ್ನೋದು, ಮಲಗೋದು ಇದೇ ಇರುತ್ತೆ. ಆದ್ರೂ ಅದನ್ನೇ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಹೆಂಗ ಅನಿಸ್ತು ಅಂತ ಮರೀದೆ ಕಾಮೆಂಟ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ಓಕೆ, ಬನ್ನಿ ಫ್ರೆಂಡ್ಸ್, ಹೋಗೋಣ. ಏನ್ ಮಾಡ್ತಿದೆ ನೋಡ್ಕೊಂಡು ಸ್ಟಾರ್ಟ್ ಮಾಡೋಣ.
ಯಾಕೆ
ಯಾಕೆ
ಯಾಕೆ ಮಲ್ಕೊಂಡೆ?
ಯಾಕೆ ಹಿಂಗ್ ಮಲ್ಗೋಳ?
ಇಲ್ಲ, ಚಿಕನ್ ತಗೋತಿಲ್ಲ.
ಹೋಗಿ ಚಿಕನ್ ತಗೋಬತ್ತೀನಿ. ಅಯ್ಯಪ್ಪ,
ಫೋನ್ ನನ್ನಂಗೆ ಮಾಡ್ತಾವಳೆ.
ಓ ನನ್ನಂಗ್ ಮಾಡ್ತಾವಳೆ.
ತಿಮ್ಮಿ.
ದಿಮ್ಮಿ. ಹ್ಮ್
ಮೊಬೈಲ್ ಎಲ್ಲ
ಮೊಬೈಲ್ ಎಲ್ಲ
ಮೂರು ಗಂಟೆ ಆಯ್ತು.
ಮೂರು ಗಂಟೆ ಆಯ್ತು.
ಈಗ ಬರ್ತಿಲ್ಲ.
ಏ ಬರ್ತೀನಿ ಇರ್ಲೆ.
Chicken chicken
chicken chicken
ಮರ್ತ್ಕೊಂಡ
ಏನ್ ಮರ್ತ್ಕೊಂಡ
ಬರ್ತಾರ.
ಬತ್ತೀನಿ ಇರು,
ತಗೋತಲ್ಲ.
ತಗೋಬತ್ತೀನಿ ಇರಲೇ. ನಾ ಹಿಡಿಯೋದು.
ಯಾವ
ಯಾರು ಇಷ್ಟೊತ್ತಲ್ಲಿ? ಯಾರದು
ಟಾಮ್.
ನೋಡಿ ನಿಮ್ ತಾಮು.
ಯಾರು ಯಾರು ಇಲ್ಲ.
ಯಾರು ಯಾರು ಇಲ್ಲ,
ಟಾಮು ಒಬ್ಬನೇ ಅವನೇ.
ಟಾಮು ಒಬ್ಬನೇ ಅವನೇ.
ಹಲೋ.
ಹಲೋ ಎಲ್ಲ
ಬಾಂಗೆ ಗಾಡಿ ಓಡಿಸ್ಯಾ?
ಬಾಯಿಂಗೆ ಗಾಡಿ ಓಡ್ಸಿಯಾ?
ಓಡ್ಸಂಗ. ಏ ಉಪ್ಪು
ಏ ಉಪ್ಪೇನ್ ಕಾಕಿ ಡಬ್ಬನ ಎಲ್ಲ
ಡಬ್ಬನ ಡ್ರಮ್ ಎತ್ತ
ಡ್ರಮ್ ಎತ್ತ
ಎಲ್ಲಪ್ಪ ಇಲ್ಲ ಕಾಲಾಗ್ತೀನಿಲ್ಲ.
ಎಲ್ಲಪ್ಪಿ ಕಾಲಾಗ್ತಿಲ್ಲ.
ಮಳೆ ಜಾಸ್ತಿ ಬರ್ತಿಲ್ಲ.
ಮಳೆ ಜಾಸ್ತಿ ಬರ್ತದೆ ಎಲ್ಲೇ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹಂಗಲ್ಲ.
ಹೆಂಗ್ಲಾ?
ಹೇಳಪ್ಪ.
ಹಾ ಇಳುಗು.
ಪಾಪ.
ಇಳಪಪ್ಪ ಇಳಗು,
ನಾನು ಬಿಡ್ತಾ ನೋಡಪ್ಪ ಅಲ್ಲಿ.
ಹಂಗೆ ಬರ್ತೀನಿ ನೋಡ್ಕೊ. ಅಲ್ಲಿ
ಬಾಕ್ಲಾಕ್ಬಿಡಲ್ಲ.
ಹಾಲ್ ಕ್ಯಾನ್ ಕೊಟ್ಬಿಟ್ಟು ಬರಕ್ ಹೋಗೈತೆ ಫ್ರೆಂಡ್ಸ್. ಗೊತ್ತಾಗ್ಬಿಟ್ಟೈತೆ ಏನೋ ಇವತ್ತು ತರಲೆ ಕೆಲಸ ಮಾಡ್ತಾವಳೆ ಅಂತ. ಏನಾದ್ರು ಅನ್ಕೊಳ್ಳಿ, ನಾನು ಹಿಂಸೆ ಅಂತೂ ಕೊಡ್ತಾ ಇಲ್ಲ ಫ್ರೆಂಡ್ಸ್, ನೀವು ಶಾಕ್ ಆಗ್ಬೇಡಿ. ಓಕೆ ಫ್ರೆಂಡ್ಸ್, ಈಗ ಶಿವ ಬಂದ್ಮೇಲೆ ಮತ್ತೆ ತಲೆ ತಿನ್ನಕ್ ಸ್ಟಾರ್ಟ್ ಮಾಡ್ತೀನಿ. ನಾನೇನು ಮಾತಾಡಲ್ಲ, ಶಿವ ಮಾಡ್ದಂಗ್ ಮಾಡ್ತೀನಿ ಅಷ್ಟೇ. ಅದೇನ್ ಟಾರ್ಚರ್ ಅಲ್ವಲ್ಲ ಅಷ್ಟೇ.
ಹಾಂ ಹಾಂ ಎ ಟಿ ಎಮ್ ಎತ್ಕೋದು ಹಂಗೆ ಹೋಗಿ ಹಿಂದೆ.
ಎ ಟಿ ಎಮ್ ಎತ್ಕೊಳ್ದೆ ಹಂಗೆ ಹೋಗಿದ್ದೀನಿ ಇಲ್ಲಿ.
ತಾ
ತೋ
ಇದಾನ.
ನಿಧಾನ
ಹ್ಞೂ ಹೋಗು.
ಹ್ಮ್ ಹೋಗು.
ಎ ಟಿ ಎಮ್ ಇತ್ತಲ್ಲ ಇಲ್ಲಿ
ಎ ಟಿ ಎಮ್ ಇತ್ತಲ್ಲ ಎಲ್ಲ ಇಲ್ಲಿ,
ನನ್ ಕೇಳ್ತಾಳಲ್ಲ.
ನನ್ ಕೇಳ್ತಾಳಲ್ಲ, ಬ್ಯಾಗಲ್ಲಿ ಇತ್ತಲ್ಲ ಎಲ್ಲ ಕಡೆ.
ಬೇಗ ಎತ್ತಲ್ಲ ಈ ಕಡೆ. ಎಲ್ಲ ಮಳೆ ಬರ್ತದೆ,
ಎಲ್ಲೆಲ್ಲ ಮಳೆ ಬತ್ತೈತ್ಲೆ,
ಬೆತ್ಕೊಡ್ಬಾ.
ಎತ್ಕೊಡ್ ಬಾ.
ಸರಿಯಾಗಂತ ಈಗ.
ಸರಿಯಾಗಂತೀನೀಗ.
ಅಣ್ಣ ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಇರ್ಲೇ,
ಇರಿಟೇಷನ್ ಇರಿಟೇಷನ್ ಕಣ್ರಿ.
ಹೋಗಿ ತಗೊಬ್ರು ಹೋಗಿ
ಹೋಗ್ ನೀನೇ ತಗೊಬರ ಹೋಗ್ರಿ.
ಹೋಗು
ಹೋಗು
ಹೋಗ
ಹೋಗ,
ಜಾಗ
ಜಾಗ ಬಿಡು.
ನೋಡ್ಕೊ ಬಿಡ್ತಾಳೆ ಅನ್ನುವೆ.
ನೋಡ್ಕೋ ಬಿಳಿಸ್ತಾಳೆ ನನ್ನುವೆ.
ಮಲ್ಲ ಮಲ್ಲ ನೋಡು.
ಶ್ಯಾಮಲೆ ಮಲ್ಗ ನೋಡು.
ಬಾಯ್ ಸಿ
ಬಾಯ್ ಸಿ
ಯಾವ ಇವು ಇವೆಲ್ಲ ಫಸ್ಟಾ
ಕಷ್ಟ
ಹೋದೆ
ಹೋಗಲ್ಲೇ,
ಈಗ ಹೋದ್ನೆ
ನಾನು ಹೋಗ್ತೀನಿ ಇರು.
ಹೋಗಿ ಮಳೆ ಬರ್ತದೆ.
ಹೋಗೆ, ಮಳೆ ಬತ್ತೈತೆ, ಬಾಕ್ಲಾಕ ಹೋಗ್ಲಿ, ನಮ್ಮ ನಾಯಿ ಸುತ್ತೈತೆ.
ಬಾಗ್ಲಾಗ ಹೋಗಿ ನಾನು ಇರ್ತದೆ ಬಾಲ್
ಬಾ ಅಲ್ಲಂಗೆ
ಹೋಯ್ ನಾನು ಬಿಡ್ತದ.
ಹೋಗಿ, ನಾಯಿ ನುಗ್ಬಿಡ್ತಿದೆ. ಅಯ್ಯೋ
ಹಂಗಿರ್ಕಬ ರೋಡಲ್ಲಿ ಹೋಗ್
ಹಂಗೆ ಹಿಡ್ಕೊ ಬಾ, ರೋಡಲ್ಲೂ
ಹೋಗ್ಬರ್ತೀನಿ.
ಹೋಗ್ ಬರ್ತೀನಿ.
ಸಂಗಡ
ಶಿವಣ್ಣನ ಭಾಷೆ ಕೆಲವರು ಅರ್ಥ ಆಗಲ್ಲ ಅರ್ಥ ಆಗಲ್ಲ ಅಂತಿರಲ್ಲ, ಇವತ್ತು ಕರೆಕ್ಟ್ ಆಗಿ ಅರ್ಥ ಆಗ್ತಿದೆ ಫ್ರೆಂಡ್ಸ್. ನಾನು ರಿಪೀಟ್ ಮಾಡ್ತಾ ಹೋಗ್ತೀನಲ್ಲ, ಪ್ರತಿಯೊಂದು ಮಾತನ್ನು ಕರೆಕ್ಟ್ ಆಗಿ ಅರ್ಥ ಹೋಗ್ತಿದ್ದೆ. ಅಮ್ಮಮ್ಮ
ಮಗನಿಂದವನ ಜೊತೆ ಪ್ರೀತಿಯ.
ಮಗನಿದ್ದವನ ಜೊತೆ ಪ್ರೀತಿ. ಏ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆಮೇಲೆ ತಗೊಂತಾರೆ.
ಆಮೇಲೆ ತಗೋತೀನಿ.
ಮಳೆ ಹನಿ ಆಗ್ತಾನೆ.
ಮಳೆ ಹನಿ ಆಗ್ತಾನೆ.
ಸುಮ್ಮನೆ
ಸುಮ್ಮನೆ ಥೋ ಹೇಳು,
ಕಾಲ್ ಮಾಡಿದ್ಲು.
ಹಾಳು ಮಾಡಿದ್ಲು.
ನಾನು ತಗೋಬತ್ತೀನಿ,
ನಾನು ತಗೋಬತ್ತೀನಿ,
ಎಲ್ಲ ಐಟಮ್ ಮಾಡ್ಕೊ.
ಎಲ್ಲ ಐಟಮ್ ಎಲ್ಲ ಮಾಡ್ಕೊ.
ಏನು ಬೇಕು?
ಏನ್ ಬೇಕು?
ಉಪ್ಪು ಖಾರ, ಮಸಾಲೆ ಪುಡಿ, ಏನಿಲ್ಲ.
ಉಪ್ಪು ಖಾರ, ಮಸಾಲೆ ಪುಡಿ, ಏನೂ ಇಲ್ಲ.
ವೀರಪ್ಪೆ
ಇರಪ್ಪೆ
ಏರ್ಪೋರ್ಟ್ ಕಂತು
ಏರ್ಪೋರ್ಟ್ ಗಂಟೆ ಹೋಗು.
ಹೋದ್ಯಾ
ಓದಿಯಾ
ಹೋದ್ಯಾ
ಓದಿಯಾ
ಹೋದ್ಯಾ ಹೋದ್ಯಾ ಹೋದ್ಯಾ?
ಓದಿಯಾ ಓದಿಯಾ ಓದಿಯಾ?
ನಾಳಿಂದ ಮಳೆಗಾಲ ಅಧಿವೇಶನ ಕಾಂಗ್ರೆಸ್ ನಾಯಕನಿದೆ.
ನಾಳೆಯಿಂದ ಮಳೆಗಾಲ ಅಧಿವೇಶನ.
ಬಾಗ್ಲಾಕ ಬರ್ತೀನಿ.
ಬಾಕ್ಲಾಕಲ್ಲೇ ಬರ್ತೀನಿ.
ಎ ಟಿ ಎಮ್ ಕಾರ್ಡ್ ಅದಿರ್ಲಿ ಗಾಡೀಲಿ
ಇರು, ಎ ಟಿ ಎಂ ಕಾರ್ಡ್ ಐತಲ್ಲಿ,
ಗಾಡೀಲಿ
ಗಾಡಿಲಿ ಐತೀರ. ಹ್ಮ್ ರಿಮೋಟ್ ಕೊಡಿ.
ಕೊಡಲಿ. ಏನಪ್ಪೆ
ಈರಪ್ಪೆ ಇರೇ ಇರೇ ಇರೇ, ಸೌಂಡ್ ಕೊಡ್ತಾವಳೆ.
ಸೌಂಡ್ ಕೊಡ್ತಾವಳೆ. ಏನ ಮಾಡ್ತಾರಲ್ಲ
ಏನೋ ಮಾಡ್ತಾರಲ್ಲ,
ಮಾಡ ಮುದ್ದೆ ಮಟನ್ ಊಟ
ಹಂಗ್ ಮಾಡು ಮುದ್ದೆ ಮಟನ್ ಊಟ ಮಾಡಿಯಾ?
ಮಾಡಿಯಾ? ಜೋರಾಗಿ ಹೊಡಿತಾಳೆ.
ಜೋರಾಗೆ ಹೊಡಿತಾಳೆ. ಹ್ಮ್
ಅವನಿನ್ನ ಅರ್ಧ ಗಂಟೆ ಬಿಟ್ಕೊ ಬಾ ಅಂದ.
ಅವನಿನ್ನ ಅರ್ಧ ಗಂಟೆ ಬಿಟ್ಕೊಂಡ್ ಬಾ ಅಂದ.
ಏನು ಜನ ಜಾಸ್ತಿ, ಐದು ಕೆ ಜಿ ಮೂರು ಕೆ ಜಿ ನಾಲ್ಕು ಕೆ ಜಿ.
ಏನ್ ಜನ ಜಾಸ್ತಿಪ್ಪ, ಐದ್ ಕೆ ಜಿ ಮೂರ್ ಕೆ ಜಿ ನಾಲ್ಕು ಕೆ ಜಿ. ಒಲವಿನ ಉಡುಗೊರೆ ಕೊಡಲೆ.
ಕೊಡಲಿ. ಯಾಕೆ ಹಿಂಗಾಡ್ತಾಳೆ ಇವತ್ತು?
ಯಾಕೆ ಹಿಂಗಾಡ್ತಾಳೆ ಇವತ್ತು?
ಗೇಟ್ ಬೀಗ ಹಾಕಿಲ್ಲ ಅದಕ್ಕೆ ಊಟ.
ಗೇಟ್ ಬೇಗ ಹಾಕಿರ್ಲಿಲ್ಲ, ಅದಕ್ಕೆ ಬಂದ್ಬಿಟ್ಟೆ.
ಅದಕ್ಕೆ ಯಾರೋ ಬರ್ತಾ ಇರ್ತಾರೆ.
ಅದಕ್ಕೆ ಯಾರ ಬರ್ತಾ ಇರ್ತಾರೆ.
ಏನು ಇವತ್ತು
ಏನಿವತ್ತು
ಹೋಗಿ ಬರ್ತೀರಪ್ಪ ಕಾಯ್ಕೊಂಡು.
ಹೋಗ್ ಬರ್ತೀನಿರಪ್ಪ ಕಾಯ್ಕೊಂಡು.
ಚಾರ್ಜಿಂಗ್ ಹಾಕಪ್ಪ.
ಚಾರ್ಜಿಂಗರ್ ಹಾಕಪ್ಪಿ.
ನಿನಗೆ ಗ್ಯಾರೇಜ್ ಬೇಕಾ ಬೈಲರ್ ಬೇಕಾ?
ನಿನ್ ನಿನ್ಗೆ ಗಿರಾಜ ಬೇಕಾ ಬೈಲರ್ ಬೇಕಾ?
ಯಾವ್ದು ಬೇಕಾ?
ಯಾವ್ದು ಬೇಕಾ?
ಕಾವು ಮಾಡ್ಕೋತೀಯಾ?
ಕಬಾಬ್ ಮಾಡ್ಕೋತೀಯಾ?
ನಿಮ್ಮ ಅಶ್ನಿ ಹೇಳಲೇ.
ಏ ಮಸ್ನಿ ಹೇಳೇ ಥೋ.
ಹೊಡಿ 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 ದೂರ ಹೊಡಿ ತಕೋತೀನಿ.
ಒಡಿ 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 ಡೋಳು ಒಡಿ ತಕದಿಮಿ.
ಚಾರ್ಜಿಂಗ್ ತಂದ್ರೆ
ಕೊಡು, ಚಾರ್ಜಿಂಗ್ ಹಾಕ್ತೀನಿ ಇಲ್ಲಿ.
ಪಂಡಮ್ ಚುಚ್ಕೊಳ್ತೀನಿ ತಾಕು
ತಗೋ ಹಾಕೋ.
ಮತ್ತೆ ಕೇಳಲ್ಲ.
ನನ್ನ ಮಾತು ಕೇಳಲ್ಲ ಇವಳು.
ಕೈ ಕೊಟ್ಬಿಡ್ತೀನಿ
ಕೈ ಕೊಟ್ಬಿಡ್ತೀನಿ ಇರು.
ನಡೆ.
ನಡಿ.
ಅಯ್ಯಪ್ಪ
ಅಯ್ಯಪ್ಪ
ಇರು
ಹೆಂಡ್ತೀರು
ಕೂದ್ ನನಗದ
ಕೂದ್ ನೋಡಿ ಹೆಂಗೈತೆ ಪಿಳ್ಳೆ ಚುಟ್ಟು,
ಕುದುರೆ ಸಿಟ್ಟು ಕುದುರೆ ಸಿಟ್ಟು ಹಾಕತ್ತಲ್ಲ
ಕುದುರೆ ಚುಟ್ಟು ಕುದುರೆ ಚುಟ್ಟು ಹಾಕೌಟವಳೆ.
ಹೋಗಲಿ.
ಏ ಹೋಗಲೆ. Chicken mutton mutton chicken biryani kushka mutton mutton.
Ayyappa
Ayyappa
ಓ
ಅಪ್ಪ
ಅಯ್ಯಪ್ಪ
ಅಯ್ಯಪ್ಪ
ಸಾಂಬಾರು ಮಾಡಾಗಪ್ಪಿ.
ಸಾಂಬಾರ್ ಮಾಡೋಗಪ್ಪಿ, ಚೀಜಿ ತರ್ತೀನಿ. ಇವಳ ಹತ್ರ ಕುತ್ಕೊಳಕ್ಕಾಗಂತ ಹೋಗ್ ಬರ್ತೀನಿ.
ಹೊಟ್ಟೆ
ಹೊಟ್ಟೆ ಹಸಿತದೆ.
ಆಫ್ ಮಾಡ್ತಾಳಲ್ಲ, ಟಾಮ್ ಆಯ್ತು ನೋಡ್ತಾಳ.
ಅಪ್ಪ ಆಡ್ತಾಳಲ್ಲ, ಟಾಮ್ ಎಲ್ಲ ನೋಡ್ತಾವ್ ನೋಡು.
ಹ್ಞೂ ಎಲ್ಲ ಪಾಪ ತಗೋಬರ್ತೀನಿ.
ಎಲ್ಲ ಪಾಪು ತಗೋಬರ್ತೀನಿ.
ಹಾಂ ಓಡಿಸ್ಕೊಂಡೋಗು.
ಹ್ಮ್ ಓಡ್ಸ್ಕೊಂಡೋಗು.
ಟಾಮ್ ಮಾಡಲಿ
ಟಾಮ್ ನೋಡ,
ಡ್ರಮ್ ಎತ್ ಮಾಡ್ಕಲಿ.
ಡ್ರಮ್ ಎತ್ ಮಡಗಲ್ಲ.
ಹೇಳ ಗಾಡಿ ಆಗ್ಬಿಟ್ಟಾಳೆ.
ಇವಳೆ ಗಾಡಿ ಆಗ್ಬಿಟ್ಟವಳೆ.
ಈಗ ಏನಾರ ಬೇಕನ?
ಏನಾರು ಬೇಕೇನೆ?
ಕೊತ್ತಂಬರಿ ಸೊಪ್ಪು
ಕೊತ್ತಂಬರಿ ಸೊಪ್ಪು ಹೋಗಿ ಅಲ್ಲೇ.
ಇವಾಗ ಆಮೇಲೆ ಇನ್ನೊಂದ್ಸತಿ ಬ ಏನಾರು ಹೇಳಿದ್ರೆ
ಇನ್ನೊಂದ್ಸತಿ ಏನಾದ್ರು ಫಸ್ಟ್ ಟೈಮ್ ಶಿವ ಇಷ್ಟು ನಗಿತಾರ ನೋಡ್ತಾ ಇರೋದು ಫ್ರೆಂಡ್ಸ್. ನಾನಂತೂ ತಡ್ಕೊಳಕ್ ನಗು ನನ್ಗೇನೆ.
ಚಿಕನ್ ತಡೆ ಬಾರಲ್ಲಿ
ಚಿಕನ್ ತೊಳಿ ಬಾರಿಲೇ
ಕಾಕ.
ಪಾಪ.
ಚಿಕನ್ ಮಟನ್ ಬಿರಿಯಾನಿ ಕರ ಕರ
ತಗೋ ತೊಳ್ಕೊಬರೋ. ನಂಗೆ ಗೊತ್ತು ಇವಾಗ ಏನ್ ಟೈಪ್ ಮಾಡ್ತಿದ್ದೀರಾ ಅಂತ friends. Please stop stop stop. ಆ ಥರ ಏನಿಲ್ಲ, ಚಿಕನ್ ತೊಳಿತಿರೋ ಸ್ಮೆಲ್ ಒಂಥರ ಇತ್ತು, ಅದಕ್ಕೋಸ್ಕರ ವಾಮಿಟ್ ಬಂತು ಅಷ್ಟೇ. ನಿಮ್ ಕೈ ಮುಗಿತೀನಿ, ಆ ಥರ ತಪ್ಪು ತಿಳ್ಕೊಬೇಡಿ ಫ್ರೆಂಡ್ಸ್. ಆ ಥರ ಏನೋ ಇದ್ರೆ ನಾನೇ ಹೇಳ್ತೀನಿ. ಹೊಟ್ಟೆ ಹಸಿತದೆ, ನಿದ್ದೆ ಬರ್ತದೆ. ನನ್ನ ಗಂಡ ತಿನ್ನಕ್ಕೆ ಇಂಟ್ರೆಸ್ಟ್ ಹಂಗೆ ಕಾಯ್ತಾ ಇದ್ದೀನಿ.
ಗ್ರನ್ ಬರ್ತಾ ನೋಡಿ ಚಿಕನ್ನು ತೊಳೆ
ನೋಡಿ ಚಿಕನು ತಗೊಳ್ಳಿ.
ಬಾಬಾ
ಬಾಪು
ಕಾಣಿಸ್ತಾ ಬಾ
ಬಾ,
ಹೋಗ್ಪ ಮಾಡು.
ಹೋಗಪ್ಪ ಮಾಡ್ಬಿಡುವ.
ಒಲೆ ಮಾಡೋದೆ
ಹೋಗೆಲೆ ಮಾಡೋಗೆಲೆ.
ಒಂದು ಐದು ಗಂಟೆ ಆಯ್ತು ಹೋಗು.
ಐದು ಗಂಟೆ ಆಯ್ತು, ಹೋಗು.
ಇವಾಗ ಮಾಡೋದೆ
ಹೋಗ್ ಮಾಡೋಗೆಲೆ.
ಹೋಗಪ್ಪ,
ಹೋಗಪ್ಪ ಹೋಗಪ್ಪ, ಹೊಟ್ಟೆಸಿ ಹೋಗು.
ಹೊಟ್ಟೆ ಹೋಗು.
ಹ್ಮ್ ಹೋಗು.
ಏನು ಹಿಂಗೆ ತರ್ತದೆ?
ಏನ ಹಿಂಗೆ ತಗ್ತಾ ಇದ್ದಿ?
ನಾನು ಮಾಡ್ತಾನೆ ಅಂತ ನನ್ನ ಮಾತು ಮಾಡದೆ.
ನನ್ನನ್ ಮಾಡ್ತಾನೆ ಅಂತ ನಾನ್ ಮಾಡಲೆ.
ಕುಷ್ಕ ಬರ್ತೀನಿ,
ಕುಷ್ಕ ತರ್ತೀನಿ,
ಕುಷ್ಕ ತಿಂತೀನಿ.
ಕುಷ್ಕ ತಂದು ತಿಂತೀನಿ ಹೋಗೆ.
ಮಟನ್
ನಿನ್ನಂತೊಳ ಹತ್ರ ಆಗಲ್ಲ.
ಟೊಮೆಟೊ ಇರಲ್ಲ,
ಟೊಮೆಟೊ ಇರ್ಲಿಲ್ಲ,
ಏನ್ ಮಾಡೋದು?
ಏನ್ ಮಾಡೋದು?
ಅನ್ಸ್ಕೊಂಡು ಅಂತಾಳೆ.
ಅಂದಕ್ಕೊಂದಂಗೆ ಅಂತಾಳೆ. ನನ್ನ ಕಾಟ ತಡಿಲಾರ್ದಿರ ಶಿವ ಸಾಂಬಾರ್ಗೆ ಏನೇನು ಬೇಕೆಲ್ಲ ಬಿಡಿಸ್ಕೊಟ್ಬಿಟ್ಟು ಮಲ್ಕೊಬಿಡ್ತು. ಅವಾಗ ಒಂದು ರೆಸಿಪಿ ಆದರೂ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಮಾಡ್ಕೊಳ್ತಾ ಇರೋದು ಚಿಕನ್ ಫ್ರೈಗೆ. ಚಿಕ್ಕದೊಂದು ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಗಟ್ಟಿ ಕೋಳಿ, ಅಂದರೆ ಬಾಯ್ಲರ್ ಏನೋ ಹೇಳ್ತಾರಲ್ಲ ಫ್ರೆಂಡ್ಸ್, ಗಟ್ಟಿ ಇರುತ್ತಲ್ಲ ಅದು, ಅದನ್ನು ಫ್ರೈ ಮಾಡಲ್ಲ ಯಾರನ್ನೂ, ಆದರೆ ನಾನು ಮಾಡ್ತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಮಾಡ್ಕೊ ಹಸಿ ವಾಸನೆ ಹೋಗೋರು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಸಾಂಬಾರ್ಗಿಂತ ಫ್ರೈ ಜಾಸ್ತಿ ಇಷ್ಟ, ಆದರೆ ನಾನು ಜಾಸ್ತಿ ಮಾಡೋಕ್ಕೋಗಲ್ಲ, ಅದಕ್ಕೆ ಎಣ್ಣೆನೂ ಹಾಕಬೇಕು ಅಂದ್ಬಿಟ್ಟು ಚಿಕನ್ ಹಾಕಿ ಉಪ್ಪು ಹಾಕಿ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಗಟ್ಟಿ ಕೋಳಿ ಆಗಿರೋದ್ರಿಂದ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕು, ಬೇಗ ಬೇಯಲ್ಲ ಇದು. ಹಂಗಾಗಿ ತಟ್ಟೆ ಮುಚ್ಚಿ ಒಂದು ಹತ್ತು ನಿಮಿಷ ಕೈ ಆಡಿಸಿ ಆಡಿಸಿ ಬೇಯಿಸ್ಕೊಂಡು ಈ ಥರ ನೀರೆಲ್ಲ ಸುಂಡೋದ್ಮೇಲೆ ಬೆಂದಿರ್ತೈತೆ ಅಂತ ಅರ್ಥ. ಚೆನ್ನಾಗಿ ಬೆಂದಿತ್ತು ಕೂಡ. ಆಮೇಲೆ ಅದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ, ಚಿಕನ್ ಫ್ರೈ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೈ ಮಾಡ್ಕೊಳ್ತಾ ಇರೋದು, ಸ್ವಲ್ಪನೂ ನೀರು ಹಾಕ್ತೇನೆ. ಈ ಥರ ಫ್ರೈಗಳಂದರೆ ಸೂಪರಾಗಿರುತ್ತೆ ಟೇಸ್ಟು, ಸಾಂಬಾರ್ಗಿಂತ ಚೆನ್ನಾಗಿರ್ತೈತೆ. ಆದರೆ ನಾನು ಸಾಂಬಾರೇ ಮಾಡ್ಕೊಳ್ತೀನಿ, ಎರಡು ಮೂರು ಟೈಮ್ ಆಗುತ್ತೆ. ಫ್ರೈ ಮಾಡ್ಕೊಂಡ್ರೆ ಒಂದೇ ಟೈಮ್ ಖಾಲಿ ಆಗುತ್ತೆ ಅಂತ. ಫ್ರೈ ಅಷ್ಟೇ ಬೇಗನೆ ಖಾಲಿ ಆಗ್ಬಿಡ್ತೈತೆ ನಮ್ಮ ಮನೇಲಂತೂ. ಲಾಸ್ಟ್ಗೆ ಒಂದು ಮೆಣ್ ಒಂದು ಸ್ಪೂನಷ್ಟು ಮೆಣಸು ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ಚಿಕನ್ ಫ್ರೈ, ಜಾಸ್ತಿ ಮಸಾಲ ಇಲ್ಲದೆ ಸಿಂಪಲ್ಲಾಗಿ ಸೂಪರಾಗಿರ್ತದೆ ಟೇಸ್ಟು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಬಿಟ್ರೆ tasty tasty simple chicken fry ready. ಮೆತ್ತ ಕೋಳಿ ಮಾಡಿಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ. ಚಿಕನ್ ಸಾಂಬಾರನ್ನು ಸಿಂಪಲ್ಲಾಗಿ ಮಸಾಲೆ, ಹಸಿ ಮಸಾಲೆ ಹಾಕಿ ಮಾಡ್ಕೊಂಡಿದ್ದೆ.
ಫ್ರೈ
ಚಿಕನ್ ಮಸಾಲೆ ಫ್ರೈ ಮುದ್ದೆ, ರಾಗಿ ಮುದ್ದೆ ಮಾಡ್ಕೊಂಡಿದ್ದೆ.
ಫ್ರೈ.
ಸೂಪರ್ ಆಗಿ ಮಾಡಿದ್ರಿ.
ಸೂಪರಾಗಿ ಮಾಡಿದ್ದೀರಿ.
One hour later.
ಯಾಕ?
ಓಕೆ.
ಯಾಕೆ?
ಓಕೆ.
ಇಲ್ಲ ಗಂಟೆ ಆಯ್ತು, ಊಟ ತಿನ್ನಕ್ ಆಗ್ತಾ ಇಲ್ಲ.
ಅಯ್ಯೋ.
ಅದೇ ಬೇಗ ಜೀರ್ಣ ಆಗ್ತೈತಪ್ಪಿ ನಿನಗೆ. ಅಯ್ಯಪ್ಪ ದೇವರ, ನಿನ್ಗೊಂದ್ ದೊಡ್ಡ ನಮಸ್ಕಾರ ಕಣಪ್ಪ. ಹಾಯ್ ಫ್ರೆಂಡ್ಸ್, ಇಮಿಟೇಟ್ ಮಾಡಕ್ ಏನು ಇಲ್ಲ, ಬರೀ ತಿನ್ನೋದು, ಮಲ್ಗೋದು, ಮೊಬೈಲ್ ನೋಡೋದು, ಓಡಾಡೋದು. ಏನಾದ್ರು ಎಕ್ಸ್ಟ್ರಾ ಆಕ್ಟಿವಿಟೀಸ್ ಇದ್ರೆ ಮಾಡ್ಬೋದಿತ್ತು. ಛೇ, ನಾನು ಇವತ್ತೇನ್ ಕರ ಈ ವಿಡಿಯೋ ಮಾಡ್ದು ಅನ್ಸ್ಬಿಡ್ತು ನನಗೇನೇನೆ. ನಿದ್ದೆ ಮಾಡ್ಕೊಂಡ್ ಮಾಡ್ಕೊಂಡ್ ಬಿದ್ದೈತೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಸಿಕ್ದಷ್ಟು ಪುಣ್ಯ. ಏನ್ ಇವತ್ತು ನಿನ್ ತರ ಆಕ್ಟ್ ಮಾಡಿದ್ನ ನಾನು?
ಹ್ಞೂ, ಸುಮಾರಾಗಿ ಮಾಡಿದೆ.
ನೀನ್ ಮಾಡಿದ್ದು ಸುಮಾರನೇ ಅಲ್ಲಿ. ಓಕೆ ಫ್ರೆಂಡ್ಸ್, ಇದು ವಿಶಿಂಗ್ ಟೈಮ್. ಧನ್ವೀರ್ ಅವ್ರದ್ದು ನಾಳೆ birthday. Happy birthday Dhanveer.
Happy birthday.
Teju sister hi hi hi, ಮರ್ತಿಲ್ಲ.
Hi.
ತ್ರಿಷಾ ಅವ್ರದ್ದು ಎಂಟಕ್ಕೆ ಬರ್ತಡೆ, ನೆಕ್ಸ್ಟ್ ತಿಂಗಳ ಈ ತಿಂಗಳ ಗೊತ್ತಿಲ್ಲ.
Happy birthday.
Dhanush ಅವ್ರದ್ದು ಹದಿನೈದಕ್ಕೆ birthday.
Happy birthday.
Happy birthday Dhanush. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Bye bye friends.
Bye, good night.